ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ.
ಬಸ್ ದರ ಏರಿಕೆ ಖಂಡಿಸಿ ಎಬಿವಿಪಿಯಿಂದ ರಸ್ತೆ ತಡೆ. ರಾಜ್ಯ ಸರಕಾರ ಬಸ್ ದರವನ್ನು ಶೇಕಡಾ ಹದಿನೈದು ರಷ್ಟು ಹೆಚ್ಚಿಸಿದ್ದನ್ನು ಖಂಡಿಸಿ ಸೋಮವಾರ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ನ ಲಕ್ಷ್ಮೇಶ್ವರ ತಾಲ್ಲೂಕು ಘಟಕದ ಕಾರ್ಯಕರ್ತರು ನಗರದ ಹೊಸ ಬಸ್ ನಿಲ್ದಾಣದ ಎದುರು ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಪ್ರಕಾಶ್ ಕುಂಬಾರ್, ವಿನಯ್ ಸಪಡ್ಲ, ಅಭಿಷೇಕ್ ಉಮಚಗಿ, ಯಶವಂತ್ ಶಿರಹಟ್ಟಿ, ಮನೋಜ್ ತಂಡಗೆರ, ವಿನಾಯಕ ಕುಂಬಾರ, ಅಭಿಷೇಕ್ ಈಸನಗೌಡರ್, ವಿನಾಯಕ ಹುಂಬಿ, ಅರವಿಂದ ಇಚ್ಚಂಗಿ, ಯುವರಾಜ್ ದುರ್ಗದ, ಈರಣ್ಣ ಕುಂಬಾರ, ಕಿರಣ್ ಗುಡಗೇರಿ ಸೇರಿದಂತೆ ಕಾಲೇಜಿನ ನೂರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದ್ದರು. ವರದಿ ನಾಗರಾಜ ಹಣಗಿ, Prajadhwani, Lakshmeshwar.
ಬಸ್ಸಿನ ದರವನ್ನಲ್ಲ, ಬಸ್ಸಿನ ಸಂಖ್ಯೆಯನ್ನ ಬಸ್ಸಿನ ಸಂಖ್ಯೆಯನ್ನ ಕೆಲವೇ ದಿನಗಳಲ್ಲಿ ರಾಜ್ಯ ಸರ್ಕಾರ, ಶಿಕ್ಷಣ ಮಂತ್ರಿಗಳು ಇದನ್ನ ಗಮನಿಸಬೇಕು. ಎಚ್ಚರಿಸದೆ ಗಮನಿಸದೆ ಹೋದ್ರೆ ಮುಂದೆ ತುಂಬಾ ತೊಂದರೆ ಆಗುತ್ತೆ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೇನೆ. ಮಕ್ಕಳಿಗೆ ಸ್ಕಾಲರ್ಶಿಪ್ ಬರ್ತಾ ಇಲ್ಲ. ಬಸ್ಸಿನ ಸಂಖ್ಯೆ ಹೆಚ್ಚಿಗೆ ಮಾಡಿ. ಬಸ್ಸಿನ ಸಂಖ್ಯೆ ನೀವು ಏರಿಸಬೇಕಾಗಿದ್ದು ಬಸ್ಸಿನ ದರವನ್ನಲ್ಲ, ಬಸ್ಸಿನ ಸಂಖ್ಯೆಯನ್ನ ಹೇಳಕ್ ಇಷ್ಟಪಡ್ತೇನೆ. ತಾವು ಮುಂದೆ ಬರುವ ದಿನಗಳಲ್ಲಿ ಬಸ್ಸಿನ ಸಂಖ್ಯೆಯನ್ನು ಹೆಚ್ಚಿಸದೆ ಹೋದ್ರೆ ವಿಧಾನಸೌಧಕ್ಕೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಬಸ್ಸಿನ ಸಂಖ್ಯೆನ ಹೆಚ್ಚಿಸದೆ ಹೋದ್ರೆ, ಸ್ಕಾಲರ್ಶಿಪ್ ಕೆಲವೇ ದಿನಗಳಲ್ಲಿ ಬರದೇ ಹೋದ್ರೆ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೇವೆ, ವಿಧಾನಸೌಧ ಹಾಕ್ಬೇಕಾಗುತ್ತೆ ಅಂತ.